ಉಪನ್ಯಾಸಕನ ವಿರುದ್ಧ ಅನುಚಿತ ವರ್ತನೆ ಆರೋಪ ಕೇಳಿಬಂದಿದ್ದು, ವಿದ್ಯಾರ್ಥಿನಿ ದೂರು ದಾಖಲಿಸಿದ್ದಾಳೆ. ಕಾಲೇಜು ಆವರಣದಲ್ಲಿ ಕೃತ್ಯ ಖಂಡಿಸಿ ಪೋಷಕರು ಪ್ರತಿಭಟನೆ ನಡೆಸಿ ಆಕ್ರೋಶ ಹೊರಹಾಕಿದರು.
ಫೋನ್ ಮಾಡ್ತಾನೆ ಇದ್ದೀನಿ ಬೆಳಗ್ಗಿಂದ, ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ ಅವರು. ಬಂದಿಲ್ಲ ಸರ್ ಅವರು. ನಾನು ಫೋನ್ ಮಾಡಿ ಅವ್ರಿಗೆ
ನಿಮ್ಗೆ ಮನವಿ ಕೊಟ್ಟದ್ದಾದ್ರೆ ನಾ ಪ್ರೂಫ್ ಮಾಡಿದ್ರೆ
ನಿಮ್ಗೆ ಕಂಪ್ಲೇಂಟ್ ಕೊಟ್ಟದ್ದು ಹೌದಾದರೆ ಮೇಡಮ್?
ಏನ್ ಮಾಡ್ಬೇಕು?
ಆ ಹುಡುಗಿ ಅನಾಮಧೇಯ ಹೆಸರಿನಲ್ಲಿ ನಿಮ್ಗೆ ಕಂಪ್ಲೇಂಟ್ ಕೊಟ್ಟದ್ದು ಹೌದಾದರೆ?
ಹೌದು ಸರ್, ನಿನ್ನೆ ಪೋಸ್ಟ್ ಬಂದೈತಿ. ಅವಳ ಹೆಸರು ಅಂತ ಗೊತ್ತಿಲ್ಲ, ಅವಳು ಅಂತ ಗೊತ್ತಿಲ್ಲ ನನಗೆ.
ಅವಳು ಅಂದ್ಕೊಳಲ್ಲ.
ಪೋಸ್ಟ್ ಅಲ್ಲಿ ಸ್ಪೀಡ್ ಪೋಸ್ಟ್ ಅಲ್ಲಿ ಬಂದಿದೆ.
Excuse me, excuse me madam, ಅವಳು ಅಂದ್ಕೊಳಲ್ಲ, ಯಾವ್ದೋ ಒಂದು ಹುಡುಗಿ ಹೌದಲ್ವಾ?
ಹೌದು ಸರ್.
ಆ ನೀವು ಒಂದು ಪೊಸಿಷನ್ ಇಟ್ಕೊಂಡು ಅದ್ರ ಬಗ್ಗೆ ವಿಚಾರ ಮಾಡ್ಬೇಕಿತ್ತಲ್ಲ.
ಅದನ್ನ ಮಾಡುವಾಗ್ಲೇ ಜೆ ಡಿ ಅವ್ರದ್ದು ಫೋನ್ ಬಂತು.
ಅಂಕೋಲಾ ತಾಲೂಕಿನ ಪೂಜಗೇರಿಯ ಪ್ರಥಮ ದರ್ಜೆ ಕಾಲೇಜಿನ ಉಪನ್ಯಾಸಕನೋರ್ವ ಕಾಲೇಜಿನ ವಿದ್ಯಾರ್ಥಿನಿಯೊಂದಿಗೆ ಅಸಭ್ಯ ರೀತಿಯಲ್ಲಿ ವರ್ತಿಸುತ್ತಿರುವ ಆರೋಪದ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳ ಪಾಲಕರು ಮತ್ತು ವಿವಿಧ ಗ್ರಾಮಗಳ ಗ್ರಾಮಸ್ಥರು ಕಾಲೇಜಿನ ಬಳಿ ಜಮಾಯಿಸಿ ತಪ್ಪಿತಸ್ಥ ಉಪನ್ಯಾಸಕನ ಮೇಲೆ ಶಿಸ್ತು ಕ್ರಮಕ್ಕೆ ಆಗ್ರಹಿಸಿದರು.
ನೀವು ಕರೆಸಿದಲ್ವಾ? ನೀವು ವಿಚಾರ ಕರೆಸಿದ ಹೌದು. ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತಾವು ಇನ್ಕ್ವೈರಿ ಮಾಡಿದ್ರಿ? ಅವ್ರಿಗೆ ಏನು ನಾನು ನಾನು ಅದೇ ಪ್ರಶ್ನೆ ಕೇಳ್ತಾ ಇದ್ದೀನಿ, ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತಾವು?
ಪೂಜಗೇರಿ ಪ್ರಥಮ ದರ್ಜೆ ಪದವಿ ಕಾಲೇಜಿನ ಉಪನ್ಯಾಸಕ ರಾಮಚಂದ್ರ ಅಂಕೋಲೇಕರ್ ಎನ್ನುವರು ವಿದ್ಯಾರ್ಥಿನಿಯೊಂದಿಗೆ ಅಸಭ್ಯವಾಗಿ ವರ್ತನೆ, ಲೈಂಗಿಕ ದೌರ್ಜನ್ಯ ನಡೆಸುತ್ತಿರುವ ಕುರಿತಂತೆ ನೊಂದ ವಿದ್ಯಾರ್ಥಿನಿ ಉಪನ್ಯಾಸಕನ ಮೇಲೆ ಅಕ್ಟೋಬರ್ ಇಪ್ಪತ್ತೇಳರಂದು ಪೊಲೀಸ್ ದೂರು ದಾಖಲಿಸಿದ್ದಾಳೆ. ಉಪನ್ಯಾಸಕನ ವರ್ತನೆಯ ಕುರಿತು ವಿದ್ಯಾರ್ಥಿನಿ ಹಲವು ಬಾರಿ ಕಾಲೇಜಿನ ಪ್ರಾಂಶುಪಾಲರ ಗಮನಕ್ಕೆ ತರುವ ಪ್ರಯತ್ನ ನಡೆಸಿದರು. ಪ್ರಾಂಶುಪಾಲರು ಉಪನ್ಯಾಸಕರ ಪರವಾಗಿ ಮಾತನಾಡಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಸಂಜೆ ಕಾಲೇಜು ತರಗತಿಯ ಸಮಯ ಮುಗಿದ ನಂತರ ವಿದ್ಯಾರ್ಥಿನಿಯನ್ನ ಮನೆಗೆ ಹೋಗಲು ಬಿಡದೆ ಉಪನ್ಯಾಸಕನ ವರ್ತನೆ ಕುರಿತು ಯಾರಲ್ಲೂ ಹೇಳದಂತೆ ಒತ್ತಡ ಹಾಕಲಾಗಿದೆ ಎಂದು ವಿದ್ಯಾರ್ಥಿನಿಯ ಪಾಲಕರು ಮತ್ತು ಸಹೋದರ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ.
ಮಾತಾಡ ಮಾತಾಡ.
ಮೇಡಮ್, ಆ ಹುಡುಗಿ, ಆ ವಿದ್ಯಾರ್ಥಿದ ಮೊಬೈಲ್ ಯಾಕೆ ಕಸ್ಕೊಂಡ್ರಿ ನೀವು? ನೀವು ಯಾಕೆ ಕಸ್ಕೊಂಡ್ರಿ ಮೊಬೈಲ್?
ಕಾಲೇಜ್ ಒಳಗಡೆ ಮಾಡ್ತಿರುವ ಇದನ್ನ ರೆಕಾರ್ಡ್ ಮಾಡೋ ಹಾಗಿಲ್ಲ, ಹೊರಗಡೆ ಹೇಳುವ ಹಾಗಿಲ್ಲ.
ಘಟನೆಗಳು ನಡೀತವೆ ಮೇಡಮ್. ಇದನ್ನು ನಡಿಬಾರ್ದು ಅಂತಂದ್ರೆ ನೀವು ಅದನ್ನು ಸೂಕ್ಷ್ಮವಾಗಿ ಪರಿಗಣಿಸಬೇಕು. ಯಾವ ಕ್ಲಾಸ್ನಲ್ಲಿ ಏನು ನಡೀತಿದೆ, ಈ ಹುಡುಗಿಯರು ಏನು ಮಾಡ್ತಿದ್ದಾರೆ, ಯಾರು ಯಾರ ಜೊತೆ ಮಾತಾಡ್ತಿದ್ದಾರೆ, ನೀವು ಅಬ್ಸರ್ವ್ ಮಾಡಬೇಕು. ನೀವು ಅಬ್ಸರ್ವ್ ನೀವು
ಉಪನ್ಯಾಸಕ ವಿದ್ಯಾರ್ಥಿನಿಯ ಮೊಬೈಲ್ ನಂಬರ್ ಪಡೆದು ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಸಂದೇಶಗಳನ್ನು ಕಳುಹಿಸಿ ಮಾನಸಿಕವಾಗಿ ಪೀಡಿಸುತ್ತಿದ್ದ ಎಂದು ತಿಳಿದುಬಂದಿದ್ದು, ವಿದ್ಯಾರ್ಥಿನಿಯ ದೂರಿನ ನಂತರ ಸೋಮವಾರ ಸಂಜೆ ಅಂಕೋಲಾ ಪೊಲೀಸರು ಕಾಲೇಜಿಗೆ ಹೋಗಿ ವಿಚಾರಣೆ ನಡೆಸಿದರು. ಅಕ್ಟೋಬರ್ ಇಪ್ಪತ್ತೆಂಟರ ಮಂಗಳವಾರ ಇದೇ ವಿಷಯಕ್ಕೆ ಸಂಬಂಧಿಸಿ ಬೇಲೆಕೇರಿ, ಕೇಣಿ, ಬೆಳಂಬರ, ನದಿಭಾಗ ಮತ್ತಿತರೆಡೆಯ ವಿವಿಧ ಸಮಾಜದ ಪ್ರಮುಖರು, ವಿದ್ಯಾರ್ಥಿಯ ಪಾಲಕರು, ನೂರಾರು ಯುವಕರು ಸೇರಿದಂತೆ ಸಾವಿರಾರು ಜನ ಸಾರ್ವಜನಿಕರು ಕಾಲೇಜಿನ ಎದುರು ಸೇರಿ ಸಾಂಕೇತಿಕ ಪ್ರತಿಭಟನೆ ನಡೆಸಿದರು.
ಬಂದಿದ್ದಾರೆ ಮೇಡಮ್, ಬಂದಿದ್ದಾರೆ.
ಒಂದು ಕಳೆದ ಒಂದು ವರ್ಷದಿಂದ ನನಗೆ ಎಷ್ಟು ಕ್ಲೋಸ್ ಇದ್ದಾಳೆ. ಒಂದು ಡ್ರೆಸ್ ತಗೊಳ್ಬೇಕಾದ್ರೂ ಒಂದು ಆ ಕಲರ್ ಕೇಳಲಿಕ್ಕೆ ಬರ್ತಾಳೆ ಅವಳು ನನ್ನ ಹತ್ರ.
ಮೇಡಮ್
ನನ್ನ ಹತ್ರ ಒಂದು ಮಾತು ಹೇಳಲಿಲ್ಲ ಸರ್.
ಮೇಡಮ್
ಒಂದು ಒಂದು ಮಾತು ಹೇಳಿದ್ರೆ ನಾನು ಮಾಡ್ತಿರ್ಲಿಲ್ಲ.
ಮೇಡಮ್, ನಿನ್ನೆ ಮೇಡಮ್ ಇಲ್ಲಿ ಕೇಳಿ, ನಿನ್ನೆ ರಾತ್ರಿ ನಾವು ಇಲ್ಲೇ ಇದ್ವಿ. ಆ ಹುಡುಗಿ ನಮ್ಮ ಹತ್ರ ಏನ್ ಹೇಳಿದ ಗೊತ್ತುಂಟ? ನಾವು ಟೀಚರ್ ನಾವು ಈಗಾಗಲೇ ಪ್ರಿನ್ಸಿಪಲ್ ಹತ್ರ ಎರಡು ಸಲ ನಾವು ಹೇಳಿದ್ದೀವಿ, ಪ್ರಿನ್ಸಿಪಲ್ ನಮ್ಗೆ ಹೆದರ್ಸ್ಕೊಂಡು ಇಲ್ಲಿಂದ ಓಡಿಸಿದಾರೆ ಅಂತ ಹೇಳಿದಾಳೆ ಅವಳು.
ನಿಮ್ಮ ಹತ್ರ ಏನ್ ಹೇಳಿದಾರೆ?
ನೀವು ಅದಕ್ಕೆ ಯಾವ ರೀತಿ ಇದು ಹೇಳ್ತೀರಿ? ನೀವು ಅವಳಿಗೆ ಹೆದರ್ಸಿದ್ದೀರಾ?
ಇಂಥದ್ದು ಯಾವುದು
ಬೆದರಿಕೆ ಹಾಕಿದ್ದೀರಾ ನೀವು? ನಿಮ್ ಸಪೋರ್ಟ್ ಇಂದಾನೆ ಇದು ನಡೀತಾ ಇದೆ, ಗೊತ್ತುಂಟಾ?
ಕಾಲೇಜಿನಲ್ಲಿ ಪಾಠ ಹೇಳಿಕೊಡುವ ಮೂಲಕ ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸಬೇಕಾದ ಉಪನ್ಯಾಸಕ ಹೆಣ್ಣು ಮಕ್ಕಳ ಜೊತೆ ಕೆಟ್ಟದ್ದಾಗಿ ನಡೆದುಕೊಳ್ಳುವ ಕುರಿತಂತೆ ಭಾರೀ ಆಕ್ರೋಶ ವ್ಯಕ್ತವಾಯಿತಲ್ಲದೆ, ಉಪನ್ಯಾಸಕನನ್ನ ಸಮರ್ಥಿಸಿಕೊಳ್ಳುವ ಮೂಲಕ ಕಾಲೇಜಿನ ಪ್ರಾಚಾರ್ಯರು ಬೇಜವಾಬ್ದಾರಿ ವರ್ತನೆ ತೋರಿದ್ದಾರೆ ಎಂಬ ಆರೋಪ ಕೇಳಿಬಂತು. ಪ್ರತಿಭಟನೆ ನಡೆಸಿ ಘೋಷಣೆಗಳನ್ನು ಕೂಗಿದ ಸಾರ್ವಜನಿಕರು ಕಾಲೇಜು ಅಭಿವೃದ್ಧಿ ಆಡಳಿತ ಮಂಡಳಿ ಸ್ಥಳಕ್ಕೆ ಆಗಮಿಸಿ ನ್ಯಾಯ ಒದಗಿಸುವಂತೆ ಒತ್ತಾಯಿಸಿದರು. ಸ್ಥಳಕ್ಕೆ ಕಾಲೇಜು ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷ ಮಂಜೇಶ್ವರ್ ನಾಯಕ್ ಮತ್ತು ಸದಸ್ಯರು ಭೇಟಿ ನೀಡಿ ಪ್ರತಿಭಟನಾಕಾರರ ಜೊತೆ ಚರ್ಚೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದರು. ಇದೇ ವೇಳೆ ತಹಶೀಲ್ದಾರರ ಕಾರ್ಯಾಲಯಕ್ಕೆ ತೆರಳಿದ ವಿದ್ಯಾರ್ಥಿ ಪಾಲಕರು ಮತ್ತು ಸಾರ್ವಜನಿಕರು ತಹಶೀಲ್ದಾರರಿಗೆ ಮನವಿ ಸಲ್ಲಿಸಿ ತಪ್ಪಿತಸ್ಥ ಉಪನ್ಯಾಸಕನ ಬಂಧನಕ್ಕೆ ಮತ್ತು ಅಮಾನತಿಗೆ ಕ್ರಮ ಕೈಗೊಳ್ಳಬೇಕು, ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟದ ಎಚ್ಚರಿಕೆ ನೀಡಿದರು. ವಿದ್ಯಾರ್ಥಿನಿಯ ಜೊತೆ ಉಪನ್ಯಾಸಕ ಅನುಚಿತ ವರ್ತನೆ ತೋರದ ಕುರಿತಂತೆ ಸಾರ್ವಜನಿಕರಿಂದ ಪ್ರತಿಭಟನೆ ನಡೆದಿದ್ದು, ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳಲಾಗುವುದು. ಅದೇ ರೀತಿ ಕಾಲೇಜು ಅಭಿವೃದ್ಧಿ ಸಮಿತಿಯ ಸಭೆ ಏರ್ಪಡಿಸಿ ಕಾಲೇಜಿನಲ್ಲಿ ಮುಂದಿನ ದಿನಗಳಲ್ಲಿ ಇಂತಹ ಘಟನೆಗಳು ಮರುಕಳಿಸದಂತೆ ಗಮನ ಹರಿಸಲಾಗುವುದು ಎಂದು ಕಾಲೇಜು ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷ ಮಂಜೇಶ್ವರ್ ನಾಯಕ್ ಬೇಲೆಕೇರಿ ಪ್ರತಿಭಟನಾಕಾರರನ್ನ ಸಮಾಧಾನಪಡಿಸಿದರು. Vismaya news, Vilas Nayak, Ankola.